ನಮಸ್ಕಾರ ಅಭ್ಯರ್ಥಿಗಳೇ, ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳು, ಇನ್ಕ್ಲೂಡಿಂಗ್ ಏಕಲವ್ಯ ವಸತಿ ಶಾಲೆಗಳಿಗೆ ಸಂಬಂಧಿಸಿದಂತಹ ಒಂದು ಅರ್ಜಿಗಳನ್ನು ಈಗಾಗಲೇ ಕೆಇದವರು ಆಹ್ವಾನಿಸಿದ್ದಾರೆ. ಅರ್ಜಿಗಳನ್ನು ಹೇಗೆ ಸಲ್ಲಿಸಬೇಕು ಅನ್ನೋದರ ಬಗ್ಗೆ ಕೂಡ ನಾನು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೇನೆ. ಆಮೇಲೆ ಅಭ್ಯರ್ಥಿಗಳ, ಚಾನಲ್ಗೆ ಹೊಸಬರಾಗಿರಿ, ಏನಾದರೂ ನಿಮ್ಮಲ್ಲಿ ಡೌಟ್ಗಳಿದ್ದಲ್ಲಿ ಕಾಮೆಂಟ್ಸ್ ಮುಖಾಂತರ ಶೇರ್ ಮಾಡಿ. ಮತ್ತು ಮುಂದೆ ಬರುವಂಥ ಎಲ್ಲ ಅಪ್ಡೇಟ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಅಭ್ಯರ್ಥಿಗಳೇ, ಮೊದಲು ಏನು ಮಾಡಬೇಕಂದ್ರೆ ಕೆ ವೆಬ್ಸೈಟಲ್ಲಿ ಹೋಗಬೇಕು. ಕೆ ವೆಬ್ಸೈಟಲ್ಲಿ ಹೋದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದರೆ, ಇಲ್ಲಿ ವೆಬ್ಸೈಟ್ ಒಳಗಡೆ ವೆಬ್ಸೈಟ್ ಒಳಗಡೆ ನಿಮಗೆ ಇಲ್ಲಿ ಅಡ್ಮಿಷನ್ ಅಂತ ಕಾಣಿಸುತ್ತೆ. ಸೊ ಅಡ್ಮಿಷನ್ ಅಂತ ಒಂದು ಸೆಕ್ಷನ್ ಇದೆ ಮೇಲ್ಭಾಗದಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಅಡ್ಮಿಷನ್ ಅಂತ ಒಂದು ಭಾಗ ಇದೆ. ಅಲ್ಲಿ ನೀವು ಕ್ಲಿಕ್ ಮಾಡಿದರೂ ಕೂಡ ನಿಮಗೆ ಕಾಣಿಸುತ್ತೆ. ಅಡ್ಮಿಷನ್ಗೆ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ನಿಮಗೆ ಓಪನ್ ಆಗುತ್ತೆ. ಓಕೆ, ಸೊ ಒಂದು ಪೇಜ್ ಓಪನ್ ಆಗುತ್ತಾ. ಪೇಜ್ ಓಪನ್ ಆದಮೇಲೆ ಅಲ್ಲಿ ನಿಮಗೆ ಈ ರೀತಿಯಾಗಿ ಅಡ್ಮಿಷನ್ ಅಂತ ಹೋದಾಗ ಅಲ್ಲಿ ಕೆ ಸಿ ಟಿ ಮತ್ತು ರೆಸಿಡೆನ್ಸ್ ಸ್ಕೂಲ್ ಅವ್ರ ಕ್ರೈಸ್ ಅಂತೇಳಿ ಒಂದು ಇದು ಬಿಡ ಕಾಣಿಸುತ್ತೆ ನಿಮಗೆ. ಓಕೆ, ಉದಾಹರಣೆಗೆ ಇಲ್ಲಿ ನೋಡ್ತಾ ಇದ್ದೀರಿ, ಈ ರೀತಿ ಕಾಣಿಸುತ್ತೆ. ಇದಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ? ಪೇಜ್ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ರಿಜಿಸ್ಟ್ರೇಷನ್ ಕ್ಲಿಕ್ here ಅಂತ ಬರುತ್ತೆ. ಆದರೆ ಇಲ್ಲಿ ಕೆಳಭಾಗದಲ್ಲಿ ಒಂದು ನಿಮಗೆ ನ್ಯೂ ಯೂಸರ್ ಅಂತ ಕಾಣಿಸುತ್ತೆ. ಆ ನ್ಯೂ ಯೂಸರ್ಗೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ ನಿಮಗೆ. ಈ ರೀತಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ registration with O T P ಅಂತ ಬರುತ್ತೆ. ಸೊ ರಿಜಿಸ್ಟ್ರೇಷನ್ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ ಇಲ್ಲಿ ಒ ಟಿ ಪಿ ಸೆಂಡ್ ಮಾಡಿದಾಗ ಇಲ್ಲಿ ಒ ಟಿ ಪಿಯನ್ನು ನೀವು ಭರ್ತಿ ಮಾಡಿ ವೆರಿಫೈ ಒ ಟಿ ಪಿ ಮಾಡ್ಕೋಬೇಕು. ವೆರಿಫೈ ಒ ಟಿ ಪಿ ಮಾಡಿದ ಮೇಲೆ ನಿಮಗೆ ನೆಕ್ಸ್ಟ್ ಸ್ಟೆಪ್ ಈ ರೀತಿ ಬರುತ್ತೆ. ನಾವು ಕಂಪ್ಲೀಟ್ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ಇಲ್ಲಿ ನೀವು ಯೂಸರ್ I D ಮತ್ತು ಪಾ ಇಮೇಲ್ I D ಮತ್ತು ಪಾಸ್ವರ್ಡ್ಗಳನ್ನು ಇಲ್ಲಿ ಜನರೇಟ್ ಮಾಡ್ಕೋಬೇಕು. ಜನರೇಟ್ ಮಾಡಿಕೊಂಡು ಕಂಪ್ಲೀಟ್ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ಸೊ ಕಂಪ್ಲೀಟ್ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿದಾಗ ನಿಮಗೆ ಅದನ್ನು ಸಡನ್ನಾಗಿ ಏನಾಗುತ್ತೆ ಅಂದರೆ ಸೈನ್ ಇನ್ ಸೆಕ್ಷನಿಗೆ ಹೋಗುತ್ತೆ. ಸೈನ್ ಇನ್ ಸೆಕ್ಷನ್ ಹೋದಾಗ ಅಲ್ಲಿ ನೀವು ಏನು ಕ್ರಿಯೇಟ್ ಮಾಡಿರ್ತೀರಲ್ಲ ಯೂಸರ್ I ಡಿನೋ ಪಾಸ್ವರ್ಡನ್ನು ಹಾಕಬೇಕು. ಜೊತೆಗೆ ಇಲ್ಲಿ ಒಂದು ನಂಬರ್ ಬರುತ್ತೆ. ಅದು ಪ್ಲಸ್ಸಲ್ಲಿದ್ದರೆ ಪ್ಲಸ್, ಮೈನಸಲ್ಲಿ ಮೈನಸ್ ಇದ್ದರೆ ಅದನ್ನು ಹಾಕಿ ಸೈನ್ಗೆ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಇನ್ಸ್ಟಿಟ್ಯೂಟ್ ಸೆಟಪ್ ಅಂತ ಬರುತ್ತೆ. ಓಕೆ, ಇಲ್ಲಿ ಇನ್ಸ್ಟಿಟ್ಯೂಟ್ ಹೆಸರು, ಡಿಸ್ಟಿಕ್ಕು, ತಾಲೂಕು, ಇನ್ಸ್ಟಿಟ್ಯೂಟ್ ಟೈಪ್ ಯಾವುದಿದೆ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಇದೇನಪ್ಪ ಅಂತಂದ್ರೆ ಫ್ರೀಸ್ ಡೀಟೇಲ್ಸ್ ಮಾಡ್ಕೋಬೇಕು. ಓಕೆ, ಸೊ ಫ್ರೀಸ್ ಡೀಟೇಲ್ಸ್ ಮಾಡಿದ ಮೇಲೆ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇನ್ಸ್ಟಿಟ್ಯೂಷನ್ ಡೆ ಹೆಲ್ಪ್ ಡೆಸ್ಕ್ ಅಂತ ಓಪನ್ ಆಗುತ್ತೆ. ಡೆಸ್ಕ್ ಡೆಸ್ಕ್ ಬೋರ್ಡ್ ಅಂತ ಓಪನ್ ಆಗುತ್ತೆ. ಇಲ್ಲಿ ಟೋಟಲ್ ಏನಪ್ಪ ಅಂತಂದರೆ ಕ್ಯಾಂಡಿಡೇಟ್ ಲಿಸ್ಟ್ ಇರ್ಬೋದು. ಅಂದರೆ ಆ ಒಂದು ಸ್ಕೂಲಲ್ಲಿ ಎಷ್ಟು ಜನ ಟ್ರೈ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ನಿಮಗೆ ಮಾಹಿತಿ ಕಾಣಿಸುತ್ತೆ. ಉದಾಹರಣೆಗೆ ಇಲ್ಲಿ ಟೋಟಲ್ ಕ್ಯಾಂಡಿಡೇಟ್ಗಳು ಎಷ್ಟು ಜನ ಇದ್ದಾರೆ, ಡ್ರಾಫ್ಟಲ್ಲಿ ಎಷ್ಟು ಜನ ಇದ್ದಾರೆ, ಕ್ಯಾಂಡಿಡೇಟ್ ವಿತ್ ಆಪ್ಷನ್ಸ್ಗಳು ಎಷ್ಟು ಜನ ಮಾಡಿದ್ದಾರೆ, ಟೋಟಲ್ ಆಪ್ಷನ್ಗಳು ಎಷ್ಟಿದ್ದಾವೆ. ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಟೋಟಲ್ ಸ್ಕೂಲುಗಳು, ಲೋಕಲ್ ಕೋಟಾ ಮತ್ತು ನಾನ್ ಲೋಕಲ್ ಕೋಟಾ ಎರಡೂ ಇಲ್ಲಿ ಕಾಣಿಸ್ತವೆ ನಿಮಗೆ. ಅದಾದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಏನು ಮಾಡ್ತೀರಿ? ಕ್ಯಾಂಡಿಡೇಟ್ ಲಿಸ್ಟ್ಗಳಿಗೆ ಹೋಗ್ತೀರಾ. ಇಲ್ಲಿ ಕ್ಯಾಂಡಿಡೇಟ್ ಲಿಸ್ಟ್ ಒಳಗಡೆ ಆಲ್ರೆಡಿ ಒಂದಷ್ಟು ಜನ ಆ ಸ್ಕೂಲಿಗೆ ಟ್ರೈ ಮಾಡಿರ್ತಾರೆ. ನೀವು ಇಲ್ಲಿ New candidate, click here new candidate ಅಂತ ಸೆಕ್ಷನ್ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಕ್ಯಾಂಡಿಡೇಟ್ ಲಿಸ್ಟ್ ಕ್ಲಿಕ್ ಮಾಡಿ ನ್ಯೂ ಕ್ಯಾಂಡಿಡೇಟ್ ಅಂತ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಸ್ಯಾಟ್ಸ್ ನಂಬರನ್ನು ಹಾಕಬೇಕು. ಸ್ಕೂಲ್ ಸ್ಕ್ಯಾ ಸ್ಯಾಟ್ಸ್ ನಂಬರ್ ಕೇಳುತ್ತೆ, ಅದನ್ನು ಹಾಕಿದ ಮೇಲೆ ನಿಮ್ಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಕೆ, ಇಲ್ಲಿ ಏನು ಇಂಟರ್ಫೇಸ್ ಓಪನ್ ಆಗುತ್ತೆ, ಕ್ಯಾಂಡಿಡೇಟ್ ಲಿಸ್ಟ್ ಪ್ರೊಫೈಲ್ ಎಲ್ಲ ಓಪನ್ ಆಗ್ತವೆ. ಅದರಲ್ಲಿ ನಿಮ್ಮ ಪ್ರೊಫೈಲ್ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸ್ಯಾಟ್ಸ್ ನಂಬರ್ ಬರುತ್ತಾ, ನಿಮ್ಮ ಫುಲ್ ನೇಮು, ನಿಮ್ಮ date of birth, gender, father name, mother mobile number ಇವೆಲ್ಲ ಇದರಲ್ಲಿ ಕಾಣಿಸ್ತವೆ. ಆಮೇಲೆ ಕ್ಯಾಂಡಿಡೇಟ್ ಫೋಟೋ ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ಮೇಲೆ ನೆಕ್ಸ್ಟ್ ಅಡ್ರೆಸ್ ಡೀಟೇಲ್ಸು, ಜಿಲ್ಲೆ ಯಾವುದು, ತಾಲೂಕು ಯಾವುದು, ಪಿನ್ ಕೋಡ್ಗಳನ್ನ ಆ್ಯಡ್ ಮಾಡ್ಕೋಬೇಕು. ಅದಾದ ನಂತರ ನಿಮಗೆ reservation S C S T R D I D ನಂಬರ್ನ ಹಾಕಬೇಕು. ಕೆಟಗರಿ ಇದ್ದರೆ ಅದರದ್ದು I D ನಂಬರ್ನ ಹಾಕಬೇಕು. ಆಮೇಲೆ ರೀಸನ್ ಏನು ಇದರಲ್ಲಿ ರಿಲಿಜನ್ ಯಾವುದಿದೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದಿದೆ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಫೈನಲ್ ಆಗಿ ನೀವು ಇಲ್ಲಿ ಅದನ್ನು ಸೇವ್ ನೆಕ್ಸ್ಟ್ ಕೊಟ್ಟಾಗ ಈ ರೀತಿ ಬರುತ್ತೆ ನಿಮಗೆ. ಇದರಲ್ಲಿ ನೀವು ವಿಧವೆ ಮಗು ಇದೆನಾ, ಅನಾಥ ಮಗುನ, ಆಮೇಲೆ ಆಶ್ರಯ ಶಾಲೆ ಮಗುನ, ದೇವದಾಸಿ ಮಗುನ, ಇದರಲ್ಲಿ ಯಾವುದು ಸ್ಪೆಷಲ್ ಕೆಟಗರಿ ಇದೆ, ನೀವು ಎದರಲ್ಲಿ ಬರ್ತೀರಾ? ಒಬ್ಬನೇ ಒಬ್ಬ ಪೋಷಕ ಮಗು, ಮಾಜಿ ಸೈನಿಕರು, ಬಾಲಕಾರ್ಮಿಕರು, ಸಫಾಯಿ ಕರ್ಮಚಾರಿ ಮಗು, ವಿಶೇಷ ಚೇತಕರ ಮಗು, ಕೋವಿಡ್ ನೈನ್ಟೀನ್ ಮೃತಪಟ್ಟ ಒಂದು ವಿಶೇಷ ಪೋಷಕರ ಮಗು, ಈ ರೀತಿ ಬರುತ್ತೆ. ಇದರಲ್ಲಿ ನಿಮ್ದು ಒಂದು ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಸಬ್ಮಿಟ್ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಇಲ್ಲಿ ರಿಸರ್ವೇಷನ್ಗಳನ್ನು, ಕ್ಯಾಂಡಿಡೇಟ್ ಲಿಸ್ಟ್ ರಿಸರ್ವೇಷನ್ಗಳನ್ನ ರೀ ಆರ್ಡರ್ ಮಾಡೋದು. ಓಕೆ, ಇಲ್ಲಿ ನಿಮಗೆ ಯಾವುದು ಇದು ಬರುತ್ತೆ ಸ್ಕೂಲ್ಗಳನ್ನು ಅಲ್ಲಿ ನೀವು ರೀ ಆರ್ಡರ್ ಮಾಡ್ಕೋಬೇಕು. ಸ್ಪೆಷಲ್ ರಿಸರ್ವೇಷನ್ಗಳನ್ನು ಇಲ್ಲಿ ನೀವು ಅರೇಂಜ್ಮೆಂಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಪ್ರಿಯಾರಿಟಿ ಬೇಕು, ಕೆಟಗರಿ ವೈಸ್ ಬೇಕು, ಸ್ಪೆಷಲ್ ಕೆಟಗರಿ ಒಳಗಡೆ ಬೇಕು, ಅದನ್ನು ಇಲ್ಲಿ ರೀ ಆರ್ಡರ್ ಮಾಡ್ಕೋಬೇಕು. ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ರೀ ಆರ್ಡರ್ ಆಗುತ್ತೆ. ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಪ್ರಿಂಟ್ ಬೇಕಂತ ಪ್ರಿಂಟ್ ತಗೋಬೋದು. ಈ ರೀತಿಯಾಗಿ ಪ್ರಿಂಟ್ ಕ್ಲಿಕ್ ಮಾಡಿದಾಗ ಈ ರೀತಿ ಸ್ಯಾಂಪಲ್ ಬರುತ್ತೆ. ಇದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು. ಆಮೇಲೆ ನಿಮಗೆ ಇಲ್ಲಿ ಕ್ಯಾಂಡಿಡೇಟ್ ಲಿಸ್ಟ್, ಓಕೆ, ನಿಮಗೆ ಇಲ್ಲಿ ಫೈನಲ್ ಆಗಿ ಅಪ್ಡೇಟ್ ಮಾಡ್ಕೊಂಡ್ಬಿಡ್ಬೇಕಾಗತ್ತೆ. ಅಪ್ಡೇಟ್ ಮಾಡಿದ ತಕ್ಷಣ ನೀವು ಇಲ್ಲಿ ಲಾಗೌಟ್ ಆಗಿ ಹೊರಗಡೆ ಬಂದುಬಿಡ್ತೀರಾ. ಇಷ್ಟು ಒಂದು ಸಿಂಪಲ್ ಆದಂಥ ಪ್ರೊಸೀಜರ್ ಇದೆ.